ಹುಕ್ಕೇರಿ ತಾಲೂಕಿನ ಅವರ್ಗೋಳ್ ನೋಗ್ನಿಹಾಳ್ ಹೈಸ್ಕೂಲ್ ಹೆಡ್ ಮಾಸ್ಟರ್ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲ. ಅಲ್ಲಿ ಇರುವ ಶಿಕ್ಷಕರಿಗೆ ತೊಂದರೆ ನೀಡುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ನೀಡುತ್ತಿಲ್ಲವೆಂದು ಪಾಲಕರು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ವೇಳೆಯಲ್ಲಿ ಸುದ್ದಿ ಪ್ರಸಾರ ಮಾಡಿದ ಹಿನ್ನೆಲೆ ಹುಕ್ಕೇರಿಯ ಬಿಇಒ ಅವರು ಶಾಲೆಗೆ ಬಂದು ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿ ಕೂಡಲೇ ಮೇಲಿನ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಬಳಿಕ ಮೇಲಿನ ಅಧಿಕಾರಿಗಳು ಪರಿಶೀಲನೆ ಮಾಡಿ ಸುದ್ದಿಯನ್ನ ವೀಕ್ಷಿಸಿ ಕೆಲವೇ ಗಂಟೆಗಳಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅವರಗೋಳ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಎನ್ಆರ್ ನಾರಾಯಣ್ಕರ್ ಅವರನ್ನ ಜಯಶ್ರೀ ಶಿಂತ್ರಿ, ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರು ನಿಯಮಗಳ ಅಡಿ ಇಲಾಖಾ ವಿಚಾರಣೆ ಕಾಯ್ದಿರಿಸಿ ಸೇವೆಯಿಂದ ಅಮಾನತುಗೊಳಿಸಿ ಎಂದು ಆದೇಶ ಹೊರಡಿಸಿದ್ದಾರೆ.
ಆಗಿ ಹಾಕಿದ್ರು ಅವ್ರನ್ನ ಡೆಪ್ಟೇಷನ್ ಮಾಡಿದ್ರು. ಸೊ ಇವಾಗ ಮತ್ತೆ ಅಲ್ಲಿ ಡೆಪ್ಟೇಷನ್ ಇದ್ರೂ ಕೂಡ ಇಲ್ಲಿ ಸಮಸ್ಯೆ ಆಗ್ತಾ ಇರೋದ್ರಿಂದ ಊರಿನ ಗ್ರಾಮಸ್ಥರು ಮತ್ತು ಗ್ರಾಮಸ್ಥರಿಗೂ ಕೂಡ ತೊಂದರೆ, ಈ ಕೆಲವೊಂದಿಷ್ಟು ಪ್ರಮಾಣ ಪತ್ರಗಳು ಬೇಕಾದಂಥ ಸಂದರ್ಭದೊಳಗಡೆ ಅವ್ರಿಗೂ ಕೂಡ ತೊಂದರೆ ಆಗ್ತಾ ಇರೋದ್ರಿಂದ, ಹಾಗೆಯೇ ಶಾಲಾ ಹಂತದಲ್ಲಿ ಶಾಲೆಯ ಒಂದು ಆಡಳಿತನೂ ಕೂಡ ಸುವ್ಯವಸ್ಥಿತವಾಗಿ ನಡೆಯದೇ ಇರುವುದರಿಂದ ಊರಿನ ಗ್ರಾಮಸ್ಥರು ಕೂಡಿಕೊಂಡು ಏನೋ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ರು ಕಮಿಷನರ್ ಅವ್ರಿಗೆ. ಹಾಗೆಯೇ ಮಾನ್ಯ ಶಾಸಕರನ್ನು ಕೂಡ ಇವರನ್ನು ಈ ಇಲ್ಲಿಂದ ಬೇರೆ ಕಡೆ ಹಾಕಬೇಕು ಅನ್ನುವಂಥ ಒಂದು ಲೆಟರ್ನ ಕೊಟ್ಟಿದ್ರು. ಸೊ ಎಲ್ಲರ ಒಂದು ಮನವಿಯ ಮೇರೆಗೆ ಇವತ್ತು ಮಾನ್ಯ ಅಪರ ಆಯುಕ್ತರು ಧಾರವಾಡರವರು ಶ್ರೀ ಎನ್ ಆರ್ ನಾರಾಯಣ್ಕರ್ ಅವರನ್ನು ಅಮಾನತುಗೊಳಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶವನ್ನು ನೀಡಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಶಾಲೆಯಲ್ಲಿ, ಸರ್ಕಾರಿ ಪ್ರೌಢಶಾಲೆ ಅವರಗೋಳದಲ್ಲಿ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ನಾನು ಕಟ್ಟುನಿಟ್ಟಿನ ಸೂಚನೆಯನ್ನು ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ಕೊಟ್ಟು, ಹಾಗೆಯೇ ಗ್ರಾಮಸ್ಥರು ಬರುವಂಥ ಗ್ರಾಮಸ್ಥರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ನಾನು ನೋಡ್ಕೊಳ್ತೇನೆ, ನೋಡಿಕೊಳ್ಳುವಂಥ ಒಂದು ಜವಾಬ್ದಾರಿ ನಾನು.
ಹಲವಾರು ವರ್ಷಗಳಿಂದ ಬರ್ರಿ.
ಸರ್ಕಾರಿ ಪ್ರೌಢಶಾಲೆ ಅವರಗೋಳ ಹಾಗೂ ನವನಿಹಾಳ ಈ ಗ್ರಾಮದ ಬಹು ಜನರ ಬೇಡಿಕೆಯಾಗಿತ್ತು. ಏನಪ್ಪ ಅಂತಂದ್ರೆ, ನಮ್ಮ ಶಾಲೆಗೆ ಕಳೆದ ಐದು ವರ್ಷಗಳ ಹಿಂದೆ ಬಂದಂಥ ಶ್ರೀಯುತ ಎನ್ ಆರ್ ನಾರಾಯಣಕರ್ ಅವರು ಈ ಶಾಲೆಗೆ ಕಾಲಿಟ್ಟಾಗಿನಿಂದ ನಮ್ಮ ಶಾಲಾ ಶೈಕ್ಷಣಿಕ ಗುಣಮಟ್ಟ ಶಾಲೆಯದು ಭಾಳಷ್ಟು ಕುಸಿಯಿತು. ಕಲಿಕೆಯಲ್ಲಿ ಭಾಳಷ್ಟು ಬಹಳಷ್ಟು ಆಗಿ ಹುಡುಗರು ಹಿಂದುಳಿದರು. ಶಾಲಾ ವ್ಯವಸ್ಥೆ ಅಧೋಗತಿಗೆ ತಿರುಗಿತ್ತು. ಒಂದಿನ ಶಾಲೆಗೆ ಬರ್ತಿರ್ಕಿಲ್ಲ. ಮತ್ತು ವಿದ್ಯಾರ್ಥಿಗಳ ಗುಣಮಟ್ಟ ಕುಸಿದ ಜೊತೆಗೆ ಯಾವುದೋ ಒಂದು ದೃಢೀಕರಣ ಪ್ರಮಾಣ ಪತ್ರ ಬೇಕಾದಂದ್ರೂ ಸಹಿತ ಈ ಶಾಲೆಗೆ ಇರ್ತಿರ್ಕಿಲ್ಲ. ಹುಕ್ಕೇರಿ ಹೋಗ್ರಿ, ಶಿರಗಾಂವ್ ಹೋಗ್ರಿ, ಆಸ್ಪತ್ರೆಗೆ ಹೋಗ್ರಿ ಅಂತ ಉಡಾಫೆ ಉತ್ತರ ಕೊಡ್ತಿದ್ರು. ಭಾಳಷ್ಟು ಮೊಂಡುತನ ಇದ್ರು. ಶಿಕ್ಷಕರ ಜೊತೆ ಸರಿಯಾಗಿ ವರ್ತನೆ ಸರಿ ಇರಲಿಲ್ಲ, ವಿದ್ಯಾರ್ಥಿಗಳ ಜೊತೆ ವರ್ತನೆ ಸರಿ ಇರಲಿಲ್ಲ. ಶಿಕ್ಷಕರಿಗೆ ವಿನಾಕಾರಣ ಬರೋದು, ನೋಟಿಸ್ ಕೊಡೋದು, ಅವ್ರ ಜೊತೆ ಜಗಳ ಆಡೋದು, ಈ ಶಿಕ್ಷಕರ ವಿದ್ಯಾರ್ಥಿಗಳ ಹೆಡ್ ಮಾಸ್ಟರಿಂದ ಬೇಸತ್ತ ನಮ್ಮ ವಿದ್ಯಾರ್ಥಿಗಳ ಎರಡೂ ಗ್ರಾಮದ ಊರುಗಳು ನವೀನ ಗ್ರಾಮ ವಿದ್ಯಾರ್ಥಿಗಳ ಜೀವನ ಭಾಳಷ್ಟು ಒಂದು ಕಲಿಕೆಯಲ್ಲಿ ಭಾಳಷ್ಟು ಹಿಂದಿತ್ತು, ಕಷ್ಟಕರವಾಗಿತ್ತು. ಅದಕ್ಕೆ ಈ ಒಂದು ಹೋರಾಟ ಪ್ರತಿಫಲವಾಗಿ ಇವತ್ತೆಲ್ಲ ಪಾಲಕರು, ನಮ್ಮ ಗ್ರಾಮದ ಯುವಕರು ಎಲ್ಲ ಕೂಡಿಕೊಂಡು ಇವತ್ತೊಂದು ಶಾಲೆಗೆ ಒಂದು ಬೀಗ ಜಡಿದು ಶಾಲೆಯನ್ನು ಕೀಲಿ ಹಾಕಿ ಒಂದು ಧರಣಿ ಕೈಗೊಂಡಾಗ ಮಾನ್ಯ ಬಿ ಒ ಮೇಡಮ್ ಅವರು, ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ಬಿ ಡಿ ಪಿ ಅವರು ಗಮನಕ್ಕೆ ತಂದು, ಚಿಕ್ಕೋಡಿ ಸಾರ್ವಜನಿಕ ಇಲಾಖೆಯ ಆಯುಕ್ತರು ಸಹಿತ ಅವ್ರ ಗಮನಕ್ಕೆ ತಂದು ಅವರು ನಮ್ಮ ಒಂದು ಧರಣಿಗೆ ತಲೆಬಾಗಿ ನಮ್ಮ ಒಂದು ಬೇಡಿಕೆಗೆ ಅನುಗುಣವಾಗಿ ಈ ಒಂದು ಊರಿನ ಗ್ರಾಮಸ್ಥರ ಒಂದು ಪ್ರತಿಭಟನೆಗೆ, ಒಂದು ಮನವಿಗೆ ವಿದ್ಯಾರ್ಥಿಗಳ ದೃಷ್ಟಿಯಿಂದ ನಾರಾಯಣಕರ್ ಅವರನ್ನು ಇವತ್ತಿನ ತಕ್ಷಣದಿಂದಲೇ ಅವರಿಗೆ ಅಮಾನತು ಮಾಡಿದ್ದಾರೆ. ಇದು ನಮ್ಮ ಎರಡೂ ಗ್ರಾಮಸ್ಥರಿಗೆ ಬಹಳಷ್ಟು ಖುಷಿಯಾಗಿದೆ. ಇಲ್ಲಿಗೆ ಒಂದು ನಮ್ಮ ಶಾಲೆ ಇನ್ನು ಮುಂದೆ ಒಳ್ಳೆಯ ಪ್ರಗತಿ ಆಕತಿ, ಸುಧಾರಣೆ ಆಕತಿ ಅಂತ ಹೇಳಿ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.